ಆಗ್ಲಿಲ್ದ ಏನಿಲ್ಲ. ಒಂದು ಶಾರ್ಟ್ ಫಿಲಮ್ಮು ನೀವು ಡೈಲಾಗ್ ಇಲ್ದೇನೂ ಮಾಡ್ಬೋದು, ಮ್ಯೂಸಿಕ್ ಇಲ್ದೇನೂ ಮಾಡ್ಬೋದು, ಆರ್ಟಿಸ್ಟ್ ಇಲ್ದೇನೂ ಶಾರ್ಟ್ ಫಿಲಮ್ ಮಾಡ್ಬೋದು, ಒಬ್ರು ಆರ್ಟಿಸ್ಟ್ ಇಟ್ಕೊಂಡು ಮಾಡ್ಬೋದು. ಅದು ನಿಮ್ಮ ಕೆಪಾಸಿಟಿ, ನಿಮಗೆ ಬಿಟ್ಟಿದ್ದು. ನೀವು ಎಲ್ಲಿವರೆಗೂ ನೀವು ನನ್ನ ಹತ್ರ ಕ್ಯಾಮ್ರಾ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ ಅಂತೀರೋ ಅಲ್ಲಿವರೆಗೂ ನೀವು ಶಾರ್ಟ್ ಫಿಲಮ್ ಮಾಡೋಕ್ಕಲ್ಲ. ಒನ್ಸ್ ನಿಮ್ಮ ಮೊಬೈಲಲ್ಲೇ ಮಾಡಿ. ಮೊಬೈಲಲ್ಲಿ ಒಂದು ನಾಯಿ ಇಟ್ಕೊಂಡು ಶಾರ್ಟ್ ಫಿಲಮ್, ಒಂದು ಚಿಕ್ಕ ನಾಯಿ, ಪುಟ್ಟ ನಾಯಿ ಇಟ್ಕೊಂಡು ಅದ್ರ ಮೇಲೆ ಒಂದು ಸ್ಟೋರಿ ಟೆಲ್ಲಿಂಗ್, ವಾಯ್ಸ್ ಓವರ್ ಕೊಟ್ಕೊಂಡು ಸ್ಟೋರಿ ಟೆಲ್ಲಿಂಗ್ ಮಾಡಿ.
ಈ ಶಾರ್ಟ್ ಫಿಲಮ್ ಜರ್ನಿಲಿ ನಿಮ್ಗೆ ತುಂಬ ಖುಷಿ ಕೊಟ್ಟ ಮೂಮೆಂಟ್ ಯಾವುದು ಬೇಕಾದ್ರೆ? ಯಾಕಂದರೆ ನೀವು ತುಂಬ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಕಂಟೆಂಟ್ಗಳು ಮಾಡ್ತಿದ್ರೆ, ಅಂದರೆ ಬೇರೆಯವ್ರು ಮಾಡ್ತಾರೆ, ಬಟ್ ಡಬಲ್ ಮೀನಿಂಗ್ ಜಾಸ್ತಿ ಮಾಡ್ತಾರೆ. ನಿಮ್ದು ನಮಗೆ ಸ್ಪೆಷಲ್ ಯಾಕೆಂದರೆ ನೀವು ಮನೆ ಮಂದೆಲ್ಲ ಕೂತ್ಕೊಂಡು ನೋಡೋ ಥರ ಇರುತ್ತೆ. ಆ ಥರದ್ದು ನಿಮ್ಮ ಸ್ಪೆಷಲ್ ಮೂಮೆಂಟ್ ಯಾವ್ದಾದ್ರು?
ಸ್ಪೆಷಲ್ ಮೂಮೆಂಟ್ ಅಂದರೆ ಇದು ಹೇಳಲೇಬೇಕು. ನಮ್ಮಮ್ಮ ನೀನು ಓಕೆ, ನೀನು ಏನಾದರೂ ಮಾಡ್ಕೋ, ಶಾರ್ಟ್ ಫಿಲಮ್ ಆದರೂ ಮಾಡ್ಕೋ, ಏನಾದರೂ ಮಾಡ್ಕೋ ಅಂತ ಬಿಟ್ಟಿದ್ದು ಫಸ್ಟ್ ಸ್ಪೆಷಲ್ ಮೂಮೆಂಟ್ ನನಗೆ. ಯಾಕಂದರೆ ನಾನು ಡಿಗ್ರಿ ಸೇರಿದೆ, ಫಸ್ಟ್ ಇಯರ್ ಡಿಗ್ರಿ ಸೇರಿದಾಗ ಸೆಕೆಂಡ್ ಸೆಮ್ ಎಕ್ಸಾಮ್ ಬರಿಬೇಕಿತ್ತು. ಅದಕ್ಕೆ ಏನೋ ಒಂದು ಇನ್ಸಿಡೆಂಟ್ ಆಗಿ ಅರ್ಧಕ್ಕೆ ಎದ್ದು ಬಂದೆ. ಅದಾದ್ಮೇಲೆ ಕಾಲೇಜ್ಗೆ ಹೋಗಲಿಲ್ಲ. ಅದಾದ್ಮೇಲೆ ಡ್ಯಾನ್ಸ್ ಕ್ಲಾಸ್ ಮತ್ತು ಶಾರ್ಟ್ ಫಿಲಮ್ಸ್ ಅದು ಇದು ಮಾಡ್ಬೇಕಾದ್ರೆ ಮತ್ತೆ LLBಗೆ ಸೇರಿದೆ. ಈಗ LLBಗೆ ಸೇರಿದೆ, ಮತ್ತೆ ಅದನ್ನು ಅರ್ಧಕ್ಕೆ ಬಿಟ್ಟೆ. ನಮ್ಮಮ್ಮ ಹೇಳಿದ್ದೊಂದೇ, ನೀನು ಏನು ಮಾಡ್ತೀಯ ಮಾಡು, ಬಟ್ ಡಿಗ್ರಿ ಕಂಪ್ಲೀಟ್ ಮಾಡು, ನೀನು ಏನಾದ್ರು ಮಾಡ್ಕೊ ಡಿಗ್ರಿ. ಮತ್ತೆ ಸೇರಿದೆ, ಅಲ್ಲಿದ್ದ TC ಇಲ್ಲಿಗೆ ಇಸ್ಕೊಂಬರೋದು, ಮತ್ತೆ ಮತ್ತೆ BAಗೆ ಸೇರಿದೆ. ಅದನ್ನು ಡ್ರಾಪ್ ಮಾಡಿ ನಾನಿಲ್ಲ, ನಾನು ಮಾಡಿದ್ರೆ ಸಿನಿಮಾನೇ ಮಾಡೋದಂತ ಬೆಂಗಳೂರಿಗೆ ಬಂದ್ಬಿಟ್ಟೆ. ನಮ್ಮಮ್ಮ ಹೇಳಿದ್ದು ಒಂದೇ, ಏನಾದರೂ ಮಾಡು, ಹೋಗಿದ್ದು ಬಂದಿದ್ದ ಕಡೆ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡು, ಎಲ್ಲರ ಜೊತೆ ಚೆನ್ನಾಗಿರು, ಯಾರ ಜೊತೆನೂ ದ್ವೇಷ ಕಟ್ಕೊಬೇಡಿ, ಇದೊಂದೇ ಹೇಳಿ ನಮ್ಮಮ್ಮ ಮಾಡಿದ ಸಪೋರ್ಟು ನನಗೆ ಯಾರಂದರೆ ಯಾರೂ ಮಾಡಿಲ್ಲ. ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮ ಅಣ್ಣ ಮಾಡೋ ಸಪೋರ್ಟು ಯಾರಂದರೆ ಯಾರೂ ಮಾಡಿಲ್ಲ. ಸೊ ಅದು ಫಸ್ಟ್ ನನಗೆ ತುಂಬ ಖುಷಿ ಕೊಡೋ ವಿಷಯನೇ ಅದು. ಯಾಕಂದರೆ ನಮ್ಮಮ್ಮ ಬಿಟ್ಟಿಲ್ಲ ಅಂದರೆ ನನಗೆ ಬೇರೆದು ಯಾವುದು ಖುಷಿ ಕೊಡ್ತಾ ಇರಲಿಲ್ಲ ನನಗೆ. ಫಸ್ಟ್ ನಮ್ಮ ಅಮ್ಮಗೆ ನಾನು thanks ಹೇಳಬೇಕು, ನಮ್ಮ ಅಕ್ಕಗೆ thanks ಹೇಳ್ಬೇಕು, ನಮ್ಮ ಅಣ್ಣಗೆ. ಯಾಕಂದರೆ ಅವ್ರು ನಾನು ನಿಮಗೆ ಗೊತ್ತು, ಯೂಟ್ಯೂಬ್ ಬಂದಾಗ ದುಡ್ಡೇ ಇರಲ್ಲ. ನಾನು ಫಸ್ಟು ಬೆಂಗಳೂರಿಗೆ ಬಂದಾಗ ನಾನು ಹರಿಗೋವಿಂದ್ ಅಂತ ಕೇರಳದ ನನಗೊಬ್ಬ ಫ್ರೆಂಡ್ ಇದ್ದ, ಅವನ ಜೊತೆ ನಾನು, ಅವ್ನ ವೆಡ್ಡಿಂಗ್ ಫೋಟೋಗ್ರಾಫರು, ಅವನ ಜೊತೆ ನಾನು ಅಸಿಸ್ಟೆಂಟಾಗಿ ಹೋಗ್ತಿದ್ದೆ. ನಂಗೆ ಒಂದು ದಿವಸಕ್ಕೆ 500 ರೂಪಾಯಿ ಕೊಡೋರು, 500 ರೂಪಾಯಿ ಕೊಡೋರು. ಒಂದು ತಿಂಗಳಲ್ಲಿ 10 ದಿವಸ ಇರ್ತಿತ್ತು, 15 ದಿವಸನೂ ಇರ್ತಿತ್ತು. ಸೊ 15 ಒಂದು ನನಗೆ ಎಷ್ಟು ಬರ್ತಿತ್ತು ಗೊತ್ತಿಲ್ಲ, 7,000 ಬರ್ತಿತ್ತು. ರೆಂಟ್ ಗಿಂಟ್ ಅದೆಲ್ಲ ಶೇರ್ ಮಾಡ್ಕೊಂಡು ಕಟ್ತಾಯಿದ್ವಿ. ಆ ಟೈಮಲ್ಲಿ ನನ್ನ ಜೊತೆ ನಿಂತು, ಓಕೆ ನೀನು ತಲೆ ಕೆಡ್ಸ್ಕೊಬಿಡಕಣ, ನಾನಿದ್ದೀನಿ, ನಾನು ಮನೆಯದೆಲ್ಲ ನೋಡ್ಕೊಳ್ತೀನಿ ಅಂತೇಳಿ ನಮ್ಮ ಅಕ್ಕ ನಮ್ಮ ಅಣ್ಣ ನಿಂತು ನನಗೆ ಸಪೋರ್ಟ್ ಮಾಡಿದ್ರು. ನಮ್ಮ ಅನಿತಕ್ಕ ಆಗಿರೋ, ನಮ್ಮ ಮಂಜಣ್ಣ, ನಮ್ಮ ಅಕ್ಕ ನಮ್ಮ ಅಣ್ಣನೇ ಇಬ್ಬರು. ನೀನು 2-3 ವರ್ಷ ನನ್ನ ಮನೆಗೆ 1 ರೂಪಾಯಿ ಕೊಟ್ಟಿಲ್ಲ. ನನಗೆ ದುಡ್ಡು ಬೇಕು, ಸಿನಿಮಾಗೆ ಹೋಗಿ ದುಡ್ಡು ಬೇಕು, ಏನಕ್ಕೆ ಬೇಕಂದ್ರೆ ನಮ್ಮ ಅಕ್ಕಗೆ ಮೆಸೇಜ್ ಹಾಕ್ತೆ, ಅಕ್ಕ 200 ರೂಪಾಯಿ ಕೊಡು, ಅಣ್ಣ ಮಂಜಣ್ಣ 100 ರೂಪಾಯಿ, ಈ ಥರ ಮೆಸೇಜ್ ಹಾಕಿದ ತಕ್ಷಣ ಪಾಪ 100 ರೂಪಾಯಿ ಕಡೆ 200 ರೂಪಾಯಿ ಕೊಡೋರು. ನಾನು ಅವ್ರಿಗೆಲ್ಲ ನಾನು ಫಸ್ಟು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ನನ್ನ ಖುಷಿ ಮೂಮೆಂಟ್ ಏನಂದರೆ, ನಾನು ಏನು ಅಲ್ಲ ಅನ್ನೋ ಟೈಮಲ್ಲಿ ನೀನೇನು ತಲೆ ಕೆಡಿಸ್ಕೊಬಿಡೋಕಣ, ನಾವು ದುಡಿತೀವಿ ಮನೆಗೋಸ್ಕರ, ನೀನೇನು ಅನ್ಕೊಂಡು ಅದನ್ನು ಮಾಡು ಅಂದ್ರಲ್ಲ, ಅದೇ ನನಗೆ ಖುಷಿ ಕೊಟ್ಟಿದ್ದು. ಅದು ಬಿಟ್ಟರೆ ಸಿನಿಮಾದಲ್ಲಿ ನಾನು ಫಿಕ್ಷನ್ ಆಗಿ ಏನೇ ಬರೆದ್ರು ಜನ ಏನೇ ಬರೆದ್ರು ಇಷ್ಟಪಡೋರು. ಒಂದೊಂದ್ಸಲಿ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳಿದ್ದಾರೆ, ಕೆಲವೊಂದ್ಸಲಿ ಕಾಮಿಡಿಗೆ ನಕ್ಕಿದ್ದಾರೆ. ಆಮೇಲೆ emotionally friend room short film ಮಾಡಿದಾಗ ನಂಗೆ 4800 ಕಮೆಂಟ್ಸು. ನಾನು ಶಾಕ್ ಆಗ್ಬಿಟ್ಟೆ, ಏನಪ್ಪ ಇದು ಇಷ್ಟು ಸೀರಿಯಸ್ ಆಗಿ ತೊಗೊಂಡ್ರ ಇದನ್ನು ಸಬ್ಜೆಕ್ಟ್ನ. ಓಕೆ, ನಾನೇನೋ ಒಂದು ಓಕೆ ನನ್ಗೆ ಅನ್ಸಿದ್ದು ನಾನೇನೋ ಮಾಡಿದೆ ಬರ್ದೆ, ಇಷ್ಟು ಎಮೋಷ್ನಲ್ ಆಗ್ತಾರಾ ಅಂದರೆ ನಾನು ನಮ್ಮ ಅಪ್ಪ ಅಮ್ಮ ನಾನು ಕಳ್ಕೊಂಡಿದ್ದೀನಿ, ನಾನು ಮಿಸ್ ಮಾಡ್ಕೊಂಡಿದ್ದೀನಿ, ನಾನು ಫ್ರೆಂಡ್ ರೂಮ್ ಅನ್ನೋ ಒಂದು Thumbnail ನೋಡ್ಕೊಂಡು ಬಂದೆ, ಬಟ್ ಒಳಗೋದಾಗ ನನ್ನ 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 ಥಿಂಕಿಂಗ್ನೇ ನನಗೆ ಚೇಂಜ್ ಮಾಡ್ಬಿಡ್ತು ಅಂತ ಹೇಳ್ಬಿಟ್ಟು ಕಣ್ಣಲ್ಲಿ ನೀರೆಲ್ಲ ಹಾಕ್ಕೊಂಡು ಕಮೆಂಟ್ಸ್ ಎಲ್ಲ ಹಾಕಿದ್ರು. ಸೊ ಅದೊಂದು ನನಗೆ ಸ್ಪೆಷಲ್ ಖುಷಿ ಮೂಮೆಂಟ್. ಅದು ಲೈಫ್ ನಾನು ಯಾವಾಗಲೂ ಮರೆಯೋಕ್ಕಾಗಲ್ಲ. ಯಾಕಂದರೆ ನಾವು ಏನು ಅಲ್ಲಿ ಅಂದಿರೋ ಟೈಮಲ್ಲಿ ಯಾರೋ ಒಬ್ಬ ನಿನ್ನ Content ನೋಡ್ಬಿಟ್ಟು, ನಿನ್ನ ಒಂದು ರೈಟಿಂಗ್ಸ್ ನೋಡ್ಬಿಟ್ಟು ಹತ್ತಿದಾನೆ ಅಂದರೆ ನಿಮ್ಗೆ ಅದು ಸ್ಪೆಷಲ್ ಅಲ್ವಾ, ಅದು ನನಗೆ ಸ್ಪೆಷಲ್ ಮೂಮೆಂಟು. ಆಮೇಲೆ ನಾನು ಫಸ್ಟು shortfilm ಮಾಡಿ ನಾನು ನಮ್ಮ ಪ್ರೊಡ್ಯೂಸರ್ ಮಂಜುನಾಥ್ ಕೃಷ್ಣಮೂರ್ತಿ ಸರ್ ಕಳಿಸಿದಾಗ ಕಾರಲ್ಲಿ ಇಡೀ shortfilm ನೋಡಿ ಅವ್ರ ಕಣ್ಣಾಗ ಕಣ್ಣೀರು ಹಾಕ್ಕೊಂಡು ನನಗೆ ಅದು ಫೋಟೋ ಹೊಡೆದು ಹಿಡಿದ್ಬಿಟ್ಟು ಕಳಿಸಿದ್ರು. ನಂಗೆ ಅದು ನೋಡಿದಾಗ ನಂಗೆ ಸಖತ್ ಎಮೋಷ್ನಲ್ ಆಗಿಬಿಟ್ಟೆ. ಓಕೆ, ಸಿನಿಮಾಗೆ ಆ ಒಂದು ಎಲ್ಲರೂ ಹೇಳ್ತಾರಲ್ಲ, ನಾನು ಬೇರೆ ಬೇರೆ ದೊಡ್ಡ ದೊಡ್ಡ ಇಂಟರ್ವ್ಯೂ ನೋಡಿದಾಗ ಸಿನಿಮಾಗೆ ಆ ತಾಕತ್ತಿದೆ, ಸಿನಿಮಾಗೆ ಅಳಿಸ್ತಾರೆ ಸಿನಿಮಾ, ನಂಗೆ ಅದು ಅಲ್ಲಿವರೆಗೂ ಅದು ಓಕೆ ಅವು ಹೌದೇನೋ ಅನ್ಸಿತ್ತು. ಬಟ್ ಅದು ಆ ಮೂಮೆಂಟ್ಸ್ ಎಲ್ಲ ನೋಡಿದಾಗ ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ಇಲ್ಲ ಗುರು ಏನೋ ಮಾಡಬೇಕು, ಏನೋ ಬರಿಬೇಕು, ನನ್ನ ಕಂಟೆಂಟ್ಗಳು ಬರಿಬೇಕು ಅಂತ ನನಗೆ ಹುಚ್ಚೆಬ್ಬಿಸಿದೆ. ಅವಾಗ ಆಡಿಯನ್ಸ್ ರಿಯಾಕ್ಷನ್ಸ್ ಇರುತ್ತಲ್ಲ, ಆ ರಿಯಾಕ್ಷನ್ಸಿಗೆ ನನ್ನ ರಿಯಾಕ್ಷನ್ ಆಗಿ ನನಗೆ ಸಿನಿಮಾ ಬಿಟ್ಟರೆ ನನಗೇನು ಗೊತ್ತಿಲ್ಲ. ನನ್ಗೆ ಗೊತ್ತಿರೋದೊಂದೇ ಸಿನಿಮಾ, ಮಾಡೋದೇ ಸಿನಿಮಾ, ಇದ್ರ ಸಿನಿಮಾ ಹೋದ್ರೆ ಸಿನಿಮಾ. ನಮ್ಮ ಅಮ್ಮಗೆ ಹೇಳೋದಿಷ್ಟೇ, ನಾನು ಸಿನಿಮಾನೇ ಮಾಡೋ, ಸಿನಿಮಾ ಬಿಟ್ಟರೆ ಬೇರೆ ಏನಿಲ್ಲ. ಡೈರೆಕ್ಷನ್ ಮಾಡ್ತೀನಿ ಖಂಡಿತ, ದೊಡ್ಡ ಸಿನಿಮಾ ಮಾಡಿದಾಗ ಡೆಫಿನೆಟ್ಲಿ ಅಳಿಸ್ತೀನಿ. ಏನು ಸೇಮ್ ಫ್ರೆಂಡ್ ರೂಮಲ್ಲಿ ಏನು ಹತ್ತಿದ್ರೆ ಕ್ಲೈಮ್ಯಾಕ್ಸಲ್ಲಿ ಆ ಥರ ಡೆಫಿನೆಟ್ಲಿ ಅದಂತೂ ಪಕ್ಕ ಒಂದು ಕಣ್ಣಾಗ ನೀರು ಹಾಕ್ಸೋ ಥರ ಒಂದು ಸಿನಿಮಾ ಅಂತೂ ಡೆಫಿನೆಟ್ಲಿ ಮಾಡೇ ಮಾಡ್ತೀನಿ. ಯಾಕಂದರೆ ನಮ್ಮ ಮಿಡಲ್ ಕ್ಲಾಸ್ ನಾವು ಹುಟ್ಟಿ ನಾವು ಮಿಡಲ್ ಕ್ಲಾಸ್ ಬೆಳೆದಿದ್ದಾಗ ಆ ಪಲ್ಸ್ ಇರುತ್ತಲ್ಲ, ಎಲ್ಲಿ ನಾವು ಎಮೋಷ್ನಲ್ ಆಗ್ತೀವಿ ಅನ್ನೋದೊಂದು ಪಲ್ಸ್ ಚೆನ್ನಾಗಿ ನನ್ಗೆ ಗೊತ್ತಿದೆ. ಆ ಪಲ್ಸ್ ಇಟ್ಕೊಂಡು ಖಂಡಿತ ನಾನು ಆಡಿಯನ್ಸ್ಗೆ ಎಲ್ಲೂ ಮೋಸ ಮಾಡಲಿದ್ದಂಗೆ ಈಗೇನು shortfilm ನೋಡಿ ಖುಷಿ ಪಡ್ತಿದ್ರೋ, ದೊಡ್ಡ ಸಿನಿಮಾ ಥಿಯೇಟ್ರಿಗೆ ಓಕೆ ಹೇಮಂತ್ ನೀವು shortfilm ನೋಡಿದ್ದೀನಿ ಅಂತ 10 ಜನ ಬಂದ್ರೂ ಆ 10 ಜನದಲ್ಲಿ 9 ಜನಕ್ಕಾದರೂ ನಾನು ಎಂಟರ್ಟೈನ್ಮೆಂಟ್ ಮಾಡಿ ಕಣ್ಣೀರು ಹಾಕಿ ಹಾಕ್ಸ್ತೀನಿ. ಇದಂತೂ 100% ಫಿಕ್ಸು.
ಅಂದರೆ ನೀವು ಇಲ್ಲಿವರೆಗೂ ಮಾಡಿರೋ ಶಾರ್ಟ್ ಫಿಲಮ್ಸು ಒಂದು ಪ್ರೊಡ್ಯೂಸರ್ ಅಪ್ರೋಚ್ಗೆ ಆಗಲಿ, ನೆಕ್ಸ್ಟ್ ಫೀಚರ್ ಫಿಲಮ್ಗೆ ಆಗಲಿ, ಒಬ್ಬ ಟೆಕ್ನಿಷಿಯನ್ಸ್ ಹತ್ರ ಆಗಲಿ, ಒಬ್ಬ ಆ್ಯಕ್ಟರ್ಸ್ ಹತ್ರ ಆಗಲಿ ಹೋದಾಗ ಅದು ಬೇರೆ ಥರನೇ ಇರುತ್ತೆ. ಅದೆಷ್ಟು ಹೆಲ್ಪ್ ಆಗಿದೆ ನಿಮ್ಮ ಸಿನಿಮಾ ಕೆರಿಯರ್ಗೆ ಆಗಲಿ?
ಅಂದರೆ ತುಂಬ ಹೆಲ್ಪ್ ಆಗಿದೆ. ಪ್ರತಿ ನಾನೇನು ನೋಡಿ, ಈ ಕಾಯ ನಾನು ಮುಂಚೆ ಹೇಳ್ದಂಗೆ ಈ ಕಾಯಕ ಯಾರಿಗಾಗಿನೇ ನನ್ನ ಫಸ್ಟ್ ಸ್ಟೆಪ್ಪು ಎಲ್ಪು. ಅಂದರೆ ಇಂಡಸ್ಟ್ರಿಯಲ್ಲಿರೋ ಅಂಥ ಕೆಲವೊಂದು ಸರ್ಕಲ್ಗೆ ನಾನು ಪರಿಚಯ ಆಗೋಕ್ಕೆ, ಫ್ಲೈಯಿಂಗ್ ಮಂಜು ಸರ್ ಆಗಿರ್ಬೋದು, ಸೋಹೋ ಸ್ಟುಡಿಯೋಸ್ ಆಗಿರ್ಬೋದು, ಪರಿಚಯ ಆಗೋಕ್ಕೇ ಎಸ್ ಕಾರ್ತಿಕ್ ಆಗಿರ್ಬೋದು, ಅವರೆಲ್ಲ ನನಗೆ ರೀಸನ್ ಆಗ್ತಾರೆ. ಅದಾದಮೇಲೆ ಫ್ರೆಂಡ್ ರೂಮ್ ಮಾಡ್ಬೇಕಾದ್ರೆ ನಾನು ಸುಮಾರು ಜನಕ್ಕೆ ಅಪ್ರೋಚ್ ಮಾಡ್ತೀನಿ. ಅನಿರುದ್ಧ್ ಭಟ್ಗೆ ನಾನು ಅವನು ಕನೆಕ್ಟ್ ಆಗಿ ನಾನು ಫ್ರೆಂಡ್ಶಿಪ್ಪು, ನಾನು ಅವನು ಫ್ರೆಂಡ್ಸ್ ಆಗೋಕ್ಕೆ ಮೇನೆ ನಾನು ಸ್ಕ್ರಿಪ್ಟೆಲ್ಲ ಬರೆದಾಗ ಅವನಿಗೆ ನಾನು ಹೇಳ್ತೀನಿ ಮೆಸೇಜಲ್ಲಿ ಹಾಕ್ಬಿಟ್ಟು, ಹಿಂಗೆ ಗುರು ನಂಗೆ shortfilm ಮಾಡ್ಬೇಕಂತ ಇದ್ದೀನಿ ಮಾಡೋಣ ಅಂತ. ಅವ್ನು ಸದ್ಯಕ್ಕೆ ಸ್ವಲ್ಪ ಆ ಟೈಮಲ್ಲಿ ಸ್ವಲ್ಪ ಬ್ಯುಸಿ ಇದ್ದ ಅನ್ಸುತ್ತೆ, ಎಕ್ಸಾಮ್ಸು ಅದು ಇದು, ಆ ಟೈಮಲ್ಲಿ ಮಾಡಲಿಲ್ಲ. ಅದಾದಮೇಲೆ ರಿಲೀಸ್ ಆದಮೇಲೆ ಈ ಮಗ ಸಖತ್ತಾಗಿ ಮಾಡಿದ್ಯಾ, ಆ್ಯಕ್ಚುಲಿ ಅವನೇ ಎಡಿಟ್ರ್ ಅದಕ್ಕೆ, ಅನಿರುದ್ಧ್ ಭಟ್ಟೆ ಎಡಿಟ್ರು, ಅವನೇ ಕ್ರಿಯೇಟಿಂಗ್ ಗೀಟಿಂಗ್ ಎಲ್ಲ ಮಾಡಿ. ನಾನು ಅವನು ರೂಮ್ಮೇಟ್ಸ್, ಒಂಥರ ಲವರ್ಸ್ ಥರ ಇದ್ದೆವು ಆ ಟೈಮ್.
ತೆಳ್ಳಗ. ಓಕೆ ಓಕೆ, ಅದೇ ಸಣ್ಣ ತೆಳ್ಳಗಿರ್ತಾರಲ್ಲ.
ಹೊಯ್ಸಳದಲ್ಲೆಲ್ಲ ಮಾಡಿದ್ದಾನೆ. ಇಬ್ಬನಿ ತಬ್ಬಿದ ಎಳೆದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾನೆ, ಈಗ ಅದು ಮ್ಯಾಕ್ಸಲ್ಲೂ ಮಾಡ್ತಾ ಇದ್ದಾನೆ. ಸೊ ಅವನು ನಾನು ಬೆಂಗಳೂರಿಗೆ ಬಂದಾಗ ಲಾಕ್ಡೌನ್ ಮುಗೀತು, ಲಾಕ್ಡೌನ್ ಮುಗ್ದು ಇನ್ನೇನು ಹೋಗ್ಬೇಕು ಅಷ್ಟ ಅವನು ನಾನು ಮಾತಾಡ್ಕೊಂಡು, ಇಲ್ಲ ನಾವು ಹೋಗೋಣ, ನಾನು ಹೋಗ್ತಾಯಿದ್ದೀನಿ ನೀನು ಬರ್ತೀಯ, ಓಕೆ ಗುರು ನಾನು ಬರ್ತೀನಿ ನಡಿ ಅದೆರಡು. ಬೆಂಗಳೂರಿಗೆ ಬಂದಾಗ ಅವನದು ನಂದು ಜರ್ನಿ ಒಂಥರ ಹೊಸ್ದಾಗಿತ್ತು. ಅವಾಗ ನಮ್ಗೆ ಏನಂದ್ರೆ ಏನು ದುಡ್ಡಿರಲಿಲ್ಲ. ಅವನು ಸ್ವಲ್ಪ ಅವನು ತುಂಬ ಕಷ್ಟಪಟ್ಟ ಆ ಟೈಮಲ್ಲಿ, ಪ್ರೀ ವೆಡ್ಡಿಂಗ್ ಎಡಿಟಿಂಗ್ ಎಲ್ಲ ಮಾಡ್ತಾಯಿದ್ದ. ಅಂದರೆ ತುಂಬ ಅಂದರೆ ತುಂಬ ಕಷ್ಟಪಡಿದೆ ನಮಗೆ. ಅವನದೊಂದು ಥರ ಕಷ್ಟ ಆದರೆ ನನಗೆ ನನ್ನ ಪ್ರೀ ವೆಡ್ಡಿಂಗಲ್ಲಿ ನಾನು ಎಂತ ಮಾಡೋದು ಏನು ಮಾಡೋದು ಅಂತ ನಾನು ಜೀ ಕನ್ನಡಕ್ಕೆ ಈ ಇಂಟರ್ವ್ಯೂ ತೆಗಿಯೋಕ್ಕೆ ಮೈಕಿಕ್ಕೆಲ್ಲ ಚೆಕ್ ಮಾಡೋಕ್ಕೆಲ್ಲ ಹೋಗ್ತಾಯಿದ್ದೆ. ಮೈಕ್ ಕೊಟ್ಟೆ, ಮೈಕ್ ಕೊಡೋಕ್ಕೆಲ್ಲ ಇಟ್ಟರು. ಈ ಜೀ ಕನ್ನಡಕ್ಕೆ ಒಬ್ಬ ರವಿ ಅಣ್ಣ ಅಂತ ಪರಿಚಯ ಇದ್ದರು, ಅವ್ರ ಕಡೆಯಿಂದ ಹೋಗಿದ್ದೆ. ಒಂದು 1500 ರೂಪಾಯಿನೋ ಕೊಟ್ಟಿದ್ರು. ಆ ಟೈಮಿಗೆ ಖುಷಿಯಾಗಿತ್ತು, ಓಕೆ ಯಾವುದೋ ಒಂದು ಕೆಲಸ ಸಿಕ್ತಪ್ಪ ಅಂದ್ಕೊಂಡು. ಮತ್ತು ಅದು ಮತ್ತೆ ಏನು ಸಿಗಲಿಲ್ಲ, ಜೀ ಕುಟುಂಬ ಅವಾರ್ಡ್ಸ್ಗೇನು ಮತ್ತೆ ಸಿಗಲಿಲ್ಲ. ಅದಾದಮೇಲೆ ಹಿಂಗೆ ಏನು ಮಾಡೋದು ಅಂತ ಇದ್ದಾಗ ನಮಗೆ ತುಂಬ ಅಂದರೆ ತುಂಬ ಯಾರು ಆ ಟೈಮಲ್ಲೆಲ್ಲ PGಗಳು ಗೊತ್ತಲ್ಲ, ತಿಂಗಳ ತಿಂಗಳ ಕೊಡಲೇಬೇಕು ದುಡ್ಡು. ದುಡ್ಡೇ ಇರಲಿಲ್ಲದಾಗ ನನಗೆ ಇಲ್ಲಿ ದುಡಿತಾ ಇಲ್ಲ, ನಮ್ಮ ಅಕ್ಕಗೆ ಬೇರೆ ಹೆಂಗಪ್ಪ ದುಡ್ಡು ಕೇಳೋದು ಅನ್ನೋ ಥರದ್ದೆಲ್ಲ ಸುಮಾರು ಕಷ್ಟಗಳಾಯಿತು. ಅದಾದಮೇಲೆ ಯಾರ್ಯಾರಿಗೂ 100 ರೂಪಾಯಿ ಎಲ್ಲ ಕೇಳಿದ್ದೀನಿ, 50 ರೂಪಾಯಿ ಎಲ್ಲ ಕೇಳಿದ್ದೀನಿ. ಬೆಳಿಗ್ಗೆ ತಿಂಡಿ ತಿನ್ನಬೇಕು ಅಂತ ಎಷ್ಟೋ ಸಲ ಲೇಟಾಗಿ ಎದ್ದಿರೋದು ಉಂಟು. 12 ಗಂಟೆಗೆ ಎದ್ದರೆ ಬಿಡುಗರು, ಮಧ್ಯಾಹ್ನಕ್ಕೆ ತಿಂದರೆ ಮತ್ತೆ ರಾತ್ರಿಗೆ ನೋಡ್ಕೊಳ್ಳೋಣ ಅನ್ನೋ ಇದೆಲ್ಲ ಇತ್ತು. ಅದು ನಾನು ಆಮೇಲೆ ಅದು ಆ ಟೈಮಲ್ಲೇ ನಾನು ಅನಿರುದ್ದು ಓಕೆ ಒಂದು ಇನ್ನೊಂದು shortfilm ಮಾಡೋಂತ ಅವಾಗ ಮಾಡಿದ್ದೆ surprise dinner. ಅದಕ್ಕೆ ಮಾಡಿದಾಗ ನಂಗೆ ಹರಿ ಸಿನಿಮಾಟೋಗ್ರಫರ್ ಹರಿ ಗೋವಿಂದ್ ಅಂತ, ಅವನು ಸೂಪರಾಗಿ ಒಳ್ಳೆ ಸಿನಿಮಾಟೋಗ್ರಫರ್, ಒಳ್ಳೆ ಲೈಟಿಂಗ್ ಎಲ್ಲ ಮಾಡೋನು. ಅವನ ಜೊತೆ ಆ surprise dinner ಅಂತ ಒಂದು ಸಬ್ಜೆಕ್ಟ್ ಮಾಡಿ ಅದು ಅಷ್ಟಾಗಿ ನಮಗೆ ರೆಕಗ್ನೈಸ್ ಕೊಟ್ಟಿಲ್ಲ. ಬಟ್ ಯೂಟ್ಯೂಬಲ್ಲಿ ನಮ್ಮದೇ ಸಿನಿಮಾ ಸೈಕಲ್ ಸಂದೀಪ್ ಪರಿಚಯಕ್ಕೆ ಸಿನಿಮಾ ಸೈಕಲ್ ಅಂತ ಸ್ಟಾರ್ಟ್ ಮಾಡಿದೆ ನಾನು. ಅವನ್ನೆಲ್ಲ ಪಾರ್ಟ್ನರ್ಶಿಪ್ಪಲ್ಲಿ ಸಿನಿಮಾ ಸೈಕಲ್ ನಾವೇ ಒಂದು ಕಾಲೇಜ್ ಮಾಡಿಕೊಂಡು ಕೊಲಾಬ್ರೇಷನಲ್ಲಿ ಮಾಡ್ದೆ.
ಅದಾದಮೇಲೆ ಮಾಡಿದ್ದು ಎಲ್ಲಿಂದ ಬರ್ತೀರೋ ನೀವೆಲ್ಲ, ಎಲ್ಲಿಂದ ಬರ್ತೀರೋ ನೀವೆಲ್ಲ ಮಾಡಾದಮೇಲೆ ನಂಗೆ ಸ್ವಲ್ಪ ಓಕೆ, ಈ ಸಂದೀಪ್ ನಾವೇ ಪ್ರೊಡ್ಯೂಸ್ ಮಾಡ್ತೀವಿ ಅಂತ ಬಂದರು. ನಮ್ಮ ಪ್ರತಿ ಪ್ರಾಜೆಕ್ಟು ಏನಾಗುತ್ತೆ ಅಂದರೆ, ನೀವು ಒಂದು ಸ್ಕ್ರಿಪ್ಟಲ್ಲಿ ಅಪ್ಡೇಟ್ ಆಗಬೇಕು, ಇಲ್ಲ ಮೇಕಿಂಗ್ ವೈಸ್ ಅಪ್ಡೇಟ್ ಆಗಬೇಕು. ಈ ಎರಡನ್ನೂ ಬ್ಯಾಲೆನ್ಸಿಂಗಲ್ಲಿ ಮಾಡಬೇಕು. ಇಲ್ಲ ಒಂದು ಕಡೆ ನಾವೇನು ಮಾಡ್ತೀವಿ ಅಂದರೆ, ಈ ಸ್ಕ್ರಿಪ್ಟ್ ಚೆನ್ನಾಗಿದೆ ಬಿಡು, ಮೇಕಿಂಗ್ ಹೆಂಗೆ ಬೇಕು ಹಂಗೆ ಅವತ್ತು ಆ ಥರ ಯಾವತ್ತೂ ಮಾಡೋಕ್ಕೆ ಹೋಗ್ಬಾರ್ದು. ಎರಡೂ ಅಪ್ಡೇಟ್ ಆಗ್ತಾ ಇದ್ದಾಗ ನಿಮಗೆ ಸಿನಿಮಾ ಸರ್ಕಲಿಂದ ಕೆಲವೊಬ್ರದ್ದು ರೆಕಗ್ನೈಸೇಷನ್ ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಸಿನಿಮಾ ಸರ್ಕಲ್ ಅಂದರೆ ಯೂಟ್ಯೂಬಲ್ಲೇ ಕೆಲವೊಬ್ಬರು ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡೋರು ಪರಿಚಯ ಆಗ್ತಾರೆ, ಅಯ್ಯ ಸಖತ್ತಾಗಿ ಮಾಡ್ತೀರಣ್ಣ ಅಂತ ಹೇಳ್ಬಿಟ್ಟು ಅವ್ರ ಥ್ರೂ ಬೇರೆ ಬೇರೆ ಎಲ್ಲ ಪರಿಚಯ ಆಗ್ತಾರೆ. ಸೊ ಹಂಗಾಗಿ ಯಾವಾಗ್ಲೂ ಅಷ್ಟೇ, ನಾವು ಏನೇ Content ಮಾಡೋರು ಮೇಕಿಂಗ್ ವೈಸ್ ಆಗಿರಲಿ, ಸ್ಕ್ರಿಪ್ಟ್ ವೈಸ್ ಆಗಲಿ, ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಅಪ್ಡೇಟ್ ಆಗ್ತಾನೆ ಇರಬೇಕು ಅನ್ನೋದು ನನಗೆ ನಾನು ಕಲ್ತಿದ್ದು. ಅದಾದಮೇಲೆ ನಾವು ಮಾಡೋ ಶಾರ್ಟ್ ಫಿಲಮು ನಮ್ಗೆ ಹೆಂಗೆ ಎಲ್ಪ್ ಆಗುತ್ತೆ ಅನ್ನೋದಕ್ಕೆ ಬಂದರೆ, ನಾನು ಎಲ್ಲಿಂದ ಬರ್ತೀನಿ ನೀವೆಲ್ಲ ಆದಮೇಲೆ ಲಾಸ್ ಆಗುತ್ತೆ. ನಾವೊಂದು 8 ಲಕ್ಷ 7 ಲಕ್ಷ ಹಾಕಿರ್ತೀವಿ, ಅದಕ್ಕೆ ಅಷ್ಟಾಗಿ ಬರಲ್ಲ, ಒಂದು 3-4 ಲಕ್ಷ ರಿಟರ್ನ್ ಬರುತ್ತೆ, ಇನ್ನೊಂದು 3 ಲಕ್ಷ ಅಂತೂ ಲಾಸ್ ಆಗಿಬಿಡುತ್ತೆ. ಅದಾದಮೇಲೆ ನಾನು ಒಂದು ವರ್ಷ ಏನು ಮಾಡಲ್ಲ, ಒಂಥರ ನನಗೂ ಬೇಜಾರಾಗ್ಬಿಟ್ರೆ ಏನು ಮಾಡೋದು ಗುರು, ಹಿಂಗೆ ಎಲ್ಲ ಹಿಂಗೆಲ್ಲ ಆಯಿತು ಅಂತಾಗ. ಅದಾದಮೇಲೆ ನಾವೇನು ಮಾಡ್ತೀವಿ, ಇಲ್ಲ ನಾವು ಫ್ಯಾಮಿಲಿ ಮಾಡಿರಲಿಲ್ಲಲ್ಲ, ತಗ ಇದ್ದು ಟ್ರೈ ಮಾಡೋಣ, ಅಂದರೆ ಏನು ಬೇಕಾದ್ರೂ ಮಾಡ್ಬೋದು. ಅವ್ರು ಏನೋ ಮಾಡ್ತೀರ ಅಂದಾಗ ಬೇರೆ ಎಲ್ಲ ಫ್ಯಾಮಿಲಿದು ಮಾಡ್ತಾಯಿರೋ ಅಂದಾಗ ನಮಗೇನು ಕಷ್ಟ ಆಗಲ್ಲ. ಆಸ್ ಎ ರೈಟರ್ ಆಗಿ ನಂಗೆ ಅವ್ರೇನೋ ಮಾಡ್ತೀರ ಅಂದಾಗ ಅದೇ ಥರದ್ದು ಬರೆಯೋಕ್ಕೇನು ಕಷ್ಟ ಆಗಲ್ಲ. ಹೊಸ್ದಾಗೇನೋ ಬರಿಬೇಕು ಅಂದಾಗ ಓಕೆ, ಏನೋ ಒಂದು ಯೂನಿಕ್ ಸ್ಟೈಲಾಗಿ ಮಾಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಫ್ಯಾಮಿಲಿದಲ್ವ, ಗಂಡ ಹೆಂಡ್ತಿ ಜಗಳ, ಇಲ್ಲ ಹೆಂಡ್ತಿನ ಗಂಡ ಡಾಮಿನೇಟ್ ಮಾಡಬೇಕು, ಗಂಡ ಹೆಂಡ್ತಿ ಡಾಮಿನೇಟ್ ಮಾಡಬೇಕು. ನಾವು ರೆಗ್ಯುಲರ್ ಲೈಫಲ್ಲಿ ನೋಡಿದ್ವಿ, ಮಿಡಲ್ ಕ್ಲಾಸ್ ಲೈಫಲ್ಲಿ ಏನಕ್ಕೆ ಸಣ್ಣ ಪುಟ್ಟದಕ್ಕೂ ಏನಕ್ಕೆ ಜಗಳ ಆಡ್ತಾರೆ ಅಂತ ಗೊತ್ತಿತ್ತು. ಸೊ ಅದನ್ನ ಇಟ್ಕೊಂಡು Shetrusamsara ಅಂತ ಒಂದು Content ಬರಿತೀನಿ. ಅದು ಹೆಂಗಾಗುತ್ತೆ ಅಂದರೆ, ಪ್ರತಿ ಕಲಿಯೋರ್ಗೂ ಗಂಡನ ಕ್ಯಾರೆಕ್ಟರ್ ನಾನೇ, ಗಂಡನ ಕ್ಯಾರೆಕ್ಟರ್ಲ್ಲ ಮಾಡಬೇಡ್ರಿ ಅಂತ ನಾನು ಹೇಳ್ತಿದ್ದೆ, ನಾನು ಮಾಡಲ್ಲ ಅಂತ ಅವ್ರು ಹೇಳ್ತಿದ್ರು. ನಮ್ಗೆ ಈ ಕಡೆ ಒಂದು ಕಡೆ ಸಕ್ಸಸ್ ಸಿಗ್ತಾ ಇರಲ್ಲ. ನಾವು ಏನೇ ಮಾಡಿದ್ರು ವಾಟರ್ ಮಿಲ್ ಅಂತ ಒಂದು ಶಾರ್ಟ್ ಫಿಲಮ್ ಮಾಡ್ತೀನಿ, ಅದು ಏನು ಅಷ್ಟಾಗಲ್ಲ, ಬಟ್ ನಾನು ಹಾಕಿದ ದುಡ್ಡು ಬರುತ್ತೆ, ಬಟ್ ಅಷ್ಟಾಗಿ ವೈರಲ್ ಆಗಲ್ಲ. ಸರಿ ಅಂತ ಹೇಳ್ಬಿಟ್ಟು ಶೆಟ್ರು ಸಂಸಾರದ್ದು ಕಂಟೆಂಟ್ಗಳು ಬರಿತೀನಿ. ಬರೆದ್ಬಿಟ್ಟು ಪ್ರತೀಕಿಗೆ ಒಂದ್ಸಲಿ ರೋಡಲ್ಲಿ ಹೇಳ್ತೀನಿ, ಪ್ರತೀಕ್ ಹಿಂಗೆ ಇದೇ ನೋಡಿ ನಾನು ನೆಕ್ಸ್ಟ್ ಮಾಡಬೇಕು ಅಂತ ಇದ್ದೀನಿ ಅಂತ ಹೇಳ್ಬಿಟ್ಟು ಕೆಲವೊಂದು ಸೀನು ಅವ್ನ ಪಾತ್ರೆ ತಂದ್ಬಿಟ್ಟು ತೋರಿಸ್ತಾನೆ, ಬೈ ಮಿಸ್ಟೇಕ್ ಆಗಿರೋದಲ್ಲ, ಬೈ ಸೀರಿಯಲ್ ನೋಡ್ತಾ ಆಗಿರೋದು ಅಂತೆಲ್ಲ ಆ ಡೈಲಾಗ್ಸ್ ಎಲ್ಲ ಹೇಳಿದೆ, ಹೇಮಂತ್ ಇದು ನಾನೇ ಮಾಡ್ತೀನಿ ಅಂತಂದ. ಆ ಜೋಶು ಒಂಥರ ನಮಗೆ, ಐ ಆರ್ಟಿಸ್ಟೇ ಒಪ್ಕೊಂಡನಲ್ಲ ಇನ್ನೇನಂತ Shetrusamsara ಸ್ಟಾರ್ಟ್ ಮಾಡ್ತೀವಿ. ನನ್ನ ಹತ್ರ ದುಡ್ಡಿರಲ್ಲ, ನಾನು ಸಂದೀಪ್ ಹತ್ರ ನಮ್ಮ ಫ್ರೆಂಡ್ಸ್ ಹತ್ರನೇ ಸಾಲ ಇಸ್ಕೊಂಡು ಒಂದು 70-75 ಸಾವಿರ ಸಾಲ ಇಸ್ಕೊಂಡು ಇನ್ನು ಬೇಕಾಗಿರುತ್ತೆ ಪ್ರತೀಕ್, ನಾನು ನಮ್ಮ ಫ್ರೆಂಡ್ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರು ಸ್ವಲ್ಪ ಇನ್ವೆಸ್ಟ್ ಮಾಡ್ತಾರೆ. ಎಲ್ಲ ಸೇರ್ಕೊಂಡು ಕೊಲಾಬ್ರೇಷನಲ್ಲಿ ಹೀರೋಯಿನ್ ಯಾರು ಮಾಡೋದು ಅಂತ ನಮಗೆ, ನಾವು ಆಲ್ರೆಡಿ ಸೋತಿರೋರಲ್ಲ, ನಮ್ಗೆ ಯಾರಾದರೂ ಓಕೆ ಗೆದ್ದಿರೋರಲ್ಲಿ ಯಾರನ್ನೊಬ್ರು ಬಂದರೆ ನಮ್ಮ ಟೀಮ್ಗೆ ಸೂಪರ್ ಆಗಿರುತ್ತೆ ಅಂತ ನಾನು ಪಾಯಲ್ ಮಾಡಿದ್ರೆ ಹೆಂಗೆ ಶೆಟ್ರೆ ಅಂತ ಪಾಯಲ್ ಚೆಂಗಪ್ಪ ಮಾಡಿದೆ, ಏಯ್ ಸೂಪರ್ ಆಗಿರುತ್ತೆ ಅಂತ ಹೇಳಿ ಆವಾಗ ಹೋಗಿ ಕೆಫೆಲಿ ಹೋಗ್ಬಿಟ್ಟು Content ಹೇಳ್ತೀನಿ, ಅವ್ರಿಗೂ ಸಖತ್ ಇಷ್ಟ ಆಗ್ಬಿಡುತ್ತೆ, ಇಲ್ಲ ಇದು ಮಾಡೋಣ ಅಂತ. ಆ್ಯಕ್ಚುಲಿ ಅವರು ಒಂದು ಜಯರಾಮ್ ಟೀಮ್ ಇರುತ್ತಲ್ಲ, ಜಯರಾಮ್ ಸರ್ ಟೀಮ್ ಬಿಟ್ಟು ಫಸ್ಟ್ shortfilm ಮಾಡಿದ್ದು ನಮ್ಮದೇ, ಅಂದರೆ ಶೆಟ್ರು ಸಂಸಾರ ಅಂತ. ಅವರು ಇಬ್ಬರು ಡೆಡಿಕೇಶನ್ ಅಂದರೆ ಪ್ರತೀಕು ಪಾಯಲು ಚೆಚ್ಚಾಕ್ ತಿಂದಾಕ್ಬಿಡ್ತಾರೆ, ಆ ಥರ ಡೆಡಿಕೇಶನು. ಒಂದು 10 ದಿನ ರಿಹರ್ಸಲ್ ಮಾಡ್ತೀವಿ, ಅದಾದಮೇಲೆ ಶೂಟ್ 2 ದಿನ ಮಾಡ್ತೀವಿ. ನಮಗೆ ನಾವೇನು ಅಂದ್ಕೊಂಡ್ವಿ ಅದಕ್ಕಿಂತ ಸೂಪರಾಗೇ shortfilm ಹೋಗುತ್ತೆ. ನಾವೇನು ಇಷ್ಟ ಹಾಕಿದ್ವಲ್ಲ ಒಂದಿಷ್ಟು ಬಂದಿತ್ತು, ಅದೇ ಆ ದುಡ್ಡಲ್ಲಿ ಇನ್ನೂ ಈ ಸ್ಟಿಲ್ ನಾವು ಅನ್ನ ತಿಂತಾ ಇದೀವಿ ಅಂದರೆ ಶೆಟ್ರ ಸಂಸಾರದಿಂದನೇ ರೀಸನ್, ಅದೊಂದೇ ಮೇನ್ ರೀಸನು. ಶೆಟ್ರ ಸಂಸಾರ ಆದಮೇಲೆ ಬ್ಯಾಕ್ ಟು ಬ್ಯಾಕ್ ಫ್ಯಾಮಿಲಿ ಇದೆ, ಫ್ಯಾಮಿಲಿ ಸಿಗ್ತಾ ಇದು Familyprasanga, ಮದುವೆ ಆದ್ರೆ ಮಾರಿ ಹಬ್ಬ, ಜಾಲಿ ಜನಾರ್ದನ, ಈ ಥರದ್ದೇ ಸುಮಾರು ಕಂಟೆಂಟ್ಗಳು ಮಾಡ್ತೀನಿ. ಎಲ್ಲ 3 ಮಿಲಿಯನ್ನು 2.5 ಈ ಥರನೇ ಹೋಗುತ್ತೆ. ಬಟ್ ಎಲ್ಲೂ ಯಾರಿಗೂ ಲಾಸ್ ಆಗಲಿದ್ದಂಗೆ ಅವ್ರು ಹಾಕಿದ ಬಜೆಟ್ಗೆ ಇನ್ನೂ ಒಂದು 30-40 ಸಾವಿರ ಲಾಭನೇ ಆಗಿರೋ ಥರನೇ ಎಲ್ಲ shortfilm ಆಗುತ್ತೆ. ಅದಾದಮೇಲೆ ನಂಗೆ ತೆಲುಗು ಮಾಡಬೇಕು ಅಂತ ಅನ್ಕೊತೀನಿ. ಶೆಟ್ರ ಸಂಸಾರನ ಫನ್ ಆ್ಯಂಡ್ ಫ್ರಸ್ಟ್ರೇಷನ್ ಅಂತ ತೆಲುಗುಲಿ ಮಾಡ್ತೀನಿ. ತೆಲುಗುಲು 2.5 ಮಿಲಿಯನ್ ವ್ಯೂಸ್ ಆಗುತ್ತೆ. ಅದು ಜಾಕ್ಪಾಟೆ. ಯಾಕಂದರೆ ಅಲ್ಲಿದ್ದ ನನಗೆ ತುಂಬ ಆಫರ್ ಬಂತು. ಸುಮಾರು ಪ್ರೊಡ್ಯೂಸರ್ಸ್ ಕಾಲ್ ಮಾಡಿದ್ದಾರೆ, ಸುಮಾರು ಪ್ರೊಡಕ್ಷನ್ ಹೌಸ್ ಪ್ರತೀಕ್ ಪಾಯಲ್ಗೆ ಕಾಲ್ ಮಾಡಿ ಕರೆದಿದ್ದಾರೆ. ಸೊ ಅದು ಆ ಥರದ್ದು ನಾವು ಏನೋ ಒಂದು ಸ್ಟೆಪ್ ತಗೊಂತೀವಲ್ಲ, ಕೆಲವೊಂದು ಸ್ಟೆಪ್ಪಿಂದ ನಮಗೆ ಖಂಡಿತವಾಗ್ಲೂ ಯಾವುದೋ ಒಂದು ಕಡೆಯಿಂದ ನಿಮಗೆ ಆಫರ್ ಬಂದೇ ಬರುತ್ತೆ. ಅದಂತೂ ಡೆಫಿನೆಟ್ಲಿ ನೀವು ಶೆಟ್ರ ಸಂಸಾರದಿಂದ ನನಗೆ ಯೂಟ್ಯೂಬ್ದಲ್ಲೇ ಸುಮಾರು ಪ್ರೊಡಕ್ಷನ್ ಹೌಸಿಂದ ನನಗೆ ಕಾಲ್ ನನಗೆ ಮಾಡಿಕೊಡಿ, ನಮಗೊಂದು ಮಾಡಿಕೊಡಿ ಅಂತ ನನಗೆ ಅವಾಗ ನಂಗೆ ಖುಷಿನೇ ಬೇರೆ. ಓ, ಇಷ್ಟು ದಿನ ನಾನೇ ಬಂಡವಾಳ ಹಾಕ್ಕೊಂಡು ನಾನೇ ಮಾಡ್ತಿದ್ದೆ, ಸಡನ್ನಾಗಿ ಇದೆಲ್ಲ ಚೇಂಜಸ್ ಇರುತ್ತಲ್ಲ, ಆ ಚೇಂಜಸ್ಸೇ ನಮಗೆ ಆ ಸ್ಪಾರ್ಕ್ ಇರುತ್ತಲ್ಲ, ಅದೊಂದು ಸಲ ಕಿಡಿ ಹತ್ತಿದ್ರೆ ಗುರು ಮಾಡ್ತಾಯಿರು ಗುರು ನೀನು ತಲೆ ಕೆಡ್ಸ್ಕೊಬಿಡ ಅಂತ ಹಿಂದ್ಲಿದ್ದ ಯಾರೋ ಒಬ್ರು ಬೆನ್ನು ತಟ್ತಾನೆ ಇರ್ತಾರೆ. ಸೊ ಹಂಗಾಗಿ ನೀವು ಏನು ಪ್ರಾಡಕ್ಟ್ ಮಾಡ್ಕೊಳ್ತೀರಾ, ಸಾಲಿಡಾಗಿ ಮಾಡ್ಕೊಳ್ಳಿ, ಖಡಕ್ಕಾಗಿ ಮಾಡ್ಕೊಳ್ಳಿ. ಖಂಡಿತ ನಿಮಗೆ ನಾಳೆ ಗೊತ್ತಾಗಲ್ಲ, ನಿಮ್ಮ Content ನೋಡಿ ನಾನೇ ಏಯ್ ಬಾ ಗುರು ಮಾಡೋಣ ಜೊತೆಗೆ ಅಂತ ಬರ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಡೆಫಿನೆಟ್ಲಿ ಶಾರ್ಟ್ ಫಿಲಮಿಂದನೇ ನನಗೆ ನಾವು ಮಾಡೋ ಸಾಲ ಮಾಡ್ಕೊಂಡು ಮಾಡಿದ್ನೋ, ಕಷ್ಟಪಟ್ಟನೋ, ನಿದ್ದೆ ಬಿಟ್ಟನೋ ಗೊತ್ತಿಲ್ಲ, ಆ ಶಾರ್ಟ್ ಫಿಲಮಿಂದನೇ ನನಗೆ ಇಷ್ಟು ಆಫರ್ ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವೊಬ್ರು ಗುರುತಿಸ್ತಾ ಇದ್ದಾರೆ ಅಂದರೆ ಆ ಶಾರ್ಟ್ ಫಿಲಮಿಂದನೇ ಕಾರಣ ಮೇಯ್ನಾಗಿ.
ಅಂದರೆ ನೆಕ್ಸ್ಟ್ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಏನಿದಾವೆ? ಅಂದರೆ ಇದೇ ಥರ Content ಮಾಡ್ಕೊಂಡ್ರೆ ನೆಕ್ಸ್ಟ್ ಸಿನಿಮಾ ಏನಾದ್ರು ಪ್ಲಾನ್ ಇದೆಯಾ?
ಇಲ್ಲ, ನೆಕ್ಸ್ಟ್ ಬಂದು ಪ್ರಾಜೆಕ್ಟು ಒಂದು ಒಂದು ರಾಮ್ ಕಾಮ್ ಮಾಡ್ತಾಯಿದ್ದೀವಿ. ಅಂದರೆ ಲವ್, ಕಾಮಿಡಿ, ಡ್ರಾಮಾ ಮೂರು ಮಿಕ್ಸ್ ಒಂದು ಟ್ರೈ ಮಾಡ್ತಾಯಿದ್ದೀನಿ. ನನಗೆ ಹೊಸದು, ಅಂದರೆ ನಾನು ಯೂಟ್ಯೂಬಲ್ಲಿ ನನ್ನ ರೈಟಿಂಗಿಗೆ ಹೊಸದು. ಅಂದರೆ ಒಂದು ಲವ್ ಸ್ಟೋರಿಲಿ ಒಂದು ಫನ್ನಾಗಿ ಒಂದು ಟ್ವಿಸ್ಟು, ಕ್ಲೈಮ್ಯಾಕ್ಸು ಎಲ್ಲ ಕ್ಲೈಮ್ಯಾಕ್ಸಲ್ಲಿ ಟ್ವಿಸ್ಟ್ ಇಟ್ಕೊಂಡು ಒಂದು ಸಬ್ಜೆಕ್ಟ್ ಮಾಡ್ತಾಯಿದ್ದೀನಿ. ಟೈಟಲ್ ಬಂದು ಲೀಲಾ ಬಿ ಮೇಘ ಅಂತ. ಇನ್ನೇನು ಟೈಟಲ್ ರಿವೀಲ್ ಎಲ್ಲ ಮಾಡ್ತೀವಿ, ಸೋಮವಾರ ಹಂಗೆ ಮಾಡ್ತೀವಿ. ಬಟ್ ಅದು ನಮ್ಮೂರಲ್ಲಿ ಚಿತ್ರದುರ್ಗದಲ್ಲಿ 10 ದಿನ ಶೂಟಿಂಗ್ ಮಾಡಿದ್ದೀವಿ, ಒಂದು 10 ಡೇಸು. I think ಚೆನ್ನಾಗಿ ಬಂದಿದೆ, ಔಟ್ಪುಟ್ ಎಲ್ಲ ಚೆನ್ನಾಗಿ ಬಂದಿದೆ. ನೆಕ್ಸ್ಟು ವರ್ಕ್ಗಳು ಸ್ಟಾರ್ಟ್ ಆಗಬೇಕಷ್ಟೆ. ಬಟ್ ಡೆಫಿನೆಟ್ಲಿ ಅದು ನಿಮಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಅಂದು ಸಿನಿಮಾಟೋಗ್ರಫಿ ವೈಸ್ ಆಗಿರ್ಬೋದು, Content ವೈಸ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಎಸ್ಪೆಷಲಿ ಕಾರ್ತಿಕ್ ರೋವರ್ ರೆಡ್ಡಿ ನೋಡಿರ್ತೀರ ನೀವು. ಅವ್ರದ್ದು ಫಸ್ಟ್ ಟೈಮು ನೀವು ಅಂದರೆ ಏನು ಮಾಡಿದರು ಅಂದರೆ ಕಾಮಿಡಿ ಏನು ಮಾಡಿದರು ಅದನ್ನೆಲ್ಲ ಬಿಟ್ಟು ಬೇರೆ ಥರನೇ ಪರ್ಫಾರ್ಮೆನ್ಸ್ ಎಲ್ಲ ಮಾಡಿದ್ದಾರೆ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಅದಾದಮೇಲೆ ಹರ್ಷಿತಾ ಸಿಂಗ್ ಅಂತ ಹೀರೋಯಿನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಆಮೇಲೆ ಮೇಘ, ಸಾರಿ ಮೇಘ ಅಂತ ಕ್ಯಾರೆಕ್ಟರ್ ಹೆಸರಲ್ಲ, ಸಾಯಿ ಪಲ್ಲವಿ ಆಚಾರ್ಯ ಅಂತ ಅವರು ನೋಡಿರ್ತೀರ ನೀವು ಇನ್ಸ್ಟಾದಲ್ಲೆಲ್ಲ. ಆಮೇಲೆ ಆರ್ಯ ಸ್ವರೂಪ್ ಇದ್ದಾನೆ, ಆಮೇಲೆ ಅನಿಲ್ ಹುಲಿಯಾ ಅದು ಹಾಸ್ಟೆಲ್ ಹುಡುಗರು ಅವರಿದ್ದಾರೆ. ಆಮೇಲೆ ಸುಮಾರು ಜನ ಆರ್ಟಿಸ್ಟ್ ಎಲ್ಲ ಹೊಸಬ್ರಿದ್ದಾರೆ. ಚಿತ್ರದುರ್ಗದಲ್ಲಿ ಒಂದು ಟ್ರಿಪ್ ಥರ 10 ದಿನ ನಮ್ಮನೇಲೇ ಸ್ಟೇ, ನಮ್ಮ ಅಮ್ಮನೇ ಅಡುಗೆ ಮಾಡಿಕೊಟ್ಟು 10 ದಿವಸ ಬೆಳಗ್ಗೆ ಮಧ್ಯಾಹ್ನ ಸಂಜೆ ಎಲ್ಲ ಅಡುಗೆ ಮಾಡ್ಕೊಂಡು ಅಲ್ಲೇ ಊಟ ಮಾಡಿ ನಮ್ಮ ದುರ್ಗ ಸುತ್ತಮುತ್ತ ಏನೇನಿದೆ ಎಲ್ಲ ಕಡೆನೂ ಶೂಟ್ ಮಾಡ್ಕೊಂಡು ಒಂದು ಸೂಪರಾಗಿ ಒಂದು ಒಳ್ಳೆ Content ಮಾಡ್ಕೊಂಡಿದ್ದೀವಿ ಅಂತ ನಾನು ಅಂದ್ಕೊಂಡಿದ್ದೀವಿ. ಜನವರಿ ಹಂಗೆ ಖಂಡಿತ ಯೂಟ್ಯೂಬಲ್ಲಿ ಒಂದು ಇಂಡಿಪೆಂಡೆಂಟ್ ಫಿಲಮ್ ಒಂದು 40 ಮಿನಿಟ್ಸು ನೀವು ಸಾಂಗು, ಡ್ಯಾನ್ಸ್ ಗೀನ್ಸ್ ಎಲ್ಲ ನೋಡ್ಬೋದು. ಒಂದು ಎಮೋಷನ್ನು, ಕಾಮಿಡಿ ಎಲ್ಲ ಕಂಪ್ಲೀಟಾಗಿ ಒಂದು ಸಿನಿಮಾ ಹೆಂಗೆ ನೋಡ್ತೀರೋ ಹಂಗಿರುತ್ತೆ ಸಿನಿಮಾ. ಬಟ್ ಯೂಟ್ಯೂಬಲ್ಲಿ ಇರುತ್ತೆ, ಥಿಯೇಟ್ರಲ್ಲೆಲ್ಲ ಯೂಟ್ಯೂಬಲ್ಲಿ ಇರುತ್ತೆ. ಡೆಫಿನೆಟ್ಲಿ ನೀವೆಲ್ಲರೂ ಇಷ್ಟಪಡ್ತೀರ ಅಂತ ನನಗನ್ಸುತ್ತೆ. ಯಾಕಂದರೆ ಕ್ಲೈಮ್ಯಾಕ್ಸ್ ನನಗಿಷ್ಟ, ನಾನೇ ರೈಟಿಂಗ್ ಬರೆದಿರೋದ್ರಿಂದ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ನನಗೆ ಇಷ್ಟ. ಅದರಲ್ಲಿ actually Karthik performance definitely ನಿಮ್ಗೆ ಇಷ್ಟ ಆಗುತ್ತೆ. ಆಮೇಲೆ ಎಲ್ಲರೂ ಪರ್ಫಾರ್ಮೆನ್ಸ್, ಹರ್ಷಿತಾ ಆಗಿರ್ಬೋದು, ಸಾಯಿ ಪಲ್ಲವಿ, ಆರ್ಯ ಸ್ವರೂಪ್ ಪರ್ಫಾರ್ಮೆನ್ಸು ನಿಮಗೆ ಖಂಡಿತ ನಗು ಅಲ್ಲಲ್ಲ ನಗು ತರಿಸುತ್ತೆ. ಸ್ನೇಹ ಅಂತ ಒಂದು ಆರ್ಟಿಸ್ಟು, ಆಮೇಲೆ ಸಿರ್ಸಿ ಒಬ್ಬರು ಆರ್ಟಿಸ್ಟ್ ಮೀನಾಕ್ಷಿ ಅಂತ ಅವರು ಮಾಡಿದ್ದಾರೆ. ಆಮೇಲೆ ಸುಮನ್ನು, ನಮ್ಮ ಡೈರೆಕ್ಷನ್ ಟೀಮಲ್ಲಿ ಸುಮನ್ನು, ಪವನ್ನು, ಆಮೇಲೆ ರಂಜಿತ್ತು, ಸುಮಾರು ಜನ ನಮ್ಮೂರವ್ರು, ಹರ್ಷವರ್ಧನ್ ಅಂತ ನಮ್ಮೂರು ಹುಡುಗರು ಎಲ್ಲ ಸೇರ್ಕೊಂಡು ಸಪೋರ್ಟ್, ಒಂದು ಸಪೋರ್ಟು. ಅಂದರೆ ಇದೊಂದು ಪ್ರೊಡಕ್ಷನ್ ಇಲ್ಲದೆ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ, ಫ್ರೆಂಡ್ ಸರ್ಕಲ್ ಸೇರಿಕೊಂಡು ಒಂದು ಒಳ್ಳೆ ಬ್ಯೂಟಿಫುಲ್ಲಾಗಿ ಲೀಲಾ ಬಿ ಬೇಗ ಅಂತ ಒಂದು ಒಳ್ಳೆ ರಾಮ್ ಕಾಮ್ ಮಾಡಿದ್ದೀವಿ. ಜನವರಿಗೆ ಮಿಸ್ ಮಾಡದೆ ಎಲ್ಲರೂ ನೋಡಬೇಕು, ನೋಡೇ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪೋಸ್ಟ್ರು ಆಮೇಲೆ ಟ್ರೈಲರು, ಸಾಂಗ್ಸ್ ಎಲ್ಲ ನಿಮಗೆ ಡೇ ಬೈ ಡೇ ಅಪ್ಡೇಟ್ ಮಾಡ್ತಾಯಿರ್ತೀವಿ.
ನೋಡೋಣ, ಇನ್ನು ಅದು ಪ್ರಾಜೆಕ್ಟ್ ಆದರೆ ನೆಕ್ಸ್ಟ್ ದೊಡ್ಡ ಸಿನಿಮಾನೇ ಡೆಫಿನೆಟ್ಲಿ ಒಂದು ಒಳ್ಳೆ ಕತೆ ಇಟ್ಕೊಂಡು ಪ್ರೊಡ್ಯೂಸರ್ ಪಿಚ್ ಮಾಡಲೇಬೇಕು. ಕತೆ ರೆಡಿ ಇದ್ದರೆ ನಾವು ಮಾಡೋಕ್ಕಾಗಲ್ಲ, ಪ್ರೊಡ್ಯೂಸರ್ ಪಿಚ್ ಮಾಡ್ತೀನಿ ಡೆಫಿನೆಟ್ಲಿ. ಅವ್ರಿಗೆ ಇಷ್ಟ ಆದರೆ ಒಂದು ಒಳ್ಳೆ ಕತೆ, ಕಮರ್ಷಿಯಲ್ ಆಗಿರೋ ಕಮರ್ಷಿಯಲ್ ಸಿನಿಮಾನ ನಿಮ್ಮ ಮುಂದೆ 100% ಅದು ಆದಷ್ಟು ಬೇಗ ಒಂದು ದೊಡ್ಡ ಸಿನಿಮಾದ ಮೂಲಕ ಬರ್ತೀನಿ, ಅದಂತೂ ಪಕ್ಕ. ಬಟ್ ಎಲ್ಲರಿಗೂ ನನಗೆ ಈ ಬೆಂಗಳೂರಿಗೆ ಬಂದಾಗ ಸಪೋರ್ಟ್ ಮಾಡಿದ್ರೆ ಎಲ್ಲರಿಗೂ, ಫ್ಲೈಯಿಂಗ್ ಕಿಂಗ್ ಮಂಜು ಸರ್ ಆಗಿರ್ಬೋದು, ನಮ್ಮ ಅನಿರುದ್ಧ್ ಭಟ್ ಆಗಿರ್ಬೋದು, ಹರಿಗೋವಿಂದ್ ಆಗಿರ್ಬೋದು, ನಮ್ಮ ಕಣ್ಣನ್ನು ಕಾರ್ತಿಕ್ಕು, ಎಲ್ಲರಿಗೂ ನಾವು ಈಗೇನು ಮಾಡ್ತಿರ್ತೀವೋ ಇದೆಲ್ಲ ಮಾಡೋಕ್ಕೆ ಅವರು one of the main reasons ಆಗಿರ್ತಾರೆ. ಅವರೆಲ್ರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾನು ಯಾರಿಗಾದ್ರೂ ಹರ್ಟ್ ಮಾಡಿದರೆ ಅವ್ರಿಗೆಲ್ಲರಿಗೂ ಸಾರಿ, ಎಲ್ರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಎಸ್ಪೆಷಲಿ ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮ ಅಣ್ಣ ಶಾರ್ಟ್ ಫಿಲಮಲ್ಲಿ 10-15 ಜನ ನಮ್ಮ ಮನೆಗೆ ಇದ್ದರು. ಅವ್ರಿಗೆಲ್ಲ ಬೆಳಗ್ಗೆ ಎದ್ರೆ ಬಿಸಿನೀರು, ಕಾಫಿ, ಬೆಳಗ್ಗೆ ತಿಂಡಿ, ಊಟ ಎಲ್ಲ ಅವರೇ ಮಾಡಿಕೊಟ್ರು. ಅವರಿಗೆ ಎಷ್ಟು thanks ಹೇಳಿದ್ರು ಸಾಲದು, ಅವ್ರಿಗೆಲ್ಲರಿಗೂ thank you. ಇನ್ಯಾರಿಗಾದ್ರೂ ಮರ್ತಿದ್ರೆ ಸಾರಿ. ಬಟ್ ಆಮೇಲೆ ನಿಮಗೂ ಎಸ್ಪೆಷಲಿ ತುಂಬ thanks. ಸಾರಿ, ತುಂಬ ತುಂಬ ದಿನ ಕಾಯಿಸ್ದೆ, ಅದೇ ಯಾಕಂದರೆ ನಾನು ಶೂಟಿಂಗಲ್ಲಿದ್ದೆ, ಸಾರಿ, ಹಂಗಾಗಿ ಸಾರಿ ಕೇಳ್ತೀನಿ. You and me YouTube channel ಅಲ್ಲಿ ಸುಮಾರು ಈ ಟೆಕ್ನಿಷಿಯನ್ಸ್ಗಳದ್ದೇ ಅವ್ರು ಹಿಂಗೆ ಸ್ಟ್ರಗಲ್ ಪಟ್ಟರು, ಅವ್ರು ಹಿಂಗೆ ಸಿನಿಮಾ ಯಾಕೆ ಅವ್ರಿಗೆ ಇಷ್ಟ ಆಯಿತು, ಅವ್ರು ಏನಕ್ಕೆ ಸಿನಿಮಾ ಇಂಡಸ್ಟ್ರಿಗೆ ಬಂದರು ಅಂತ ಅವ್ರು ತುಂಬ ಚೆನ್ನಾಗೇ ಆ್ಯಕ್ಚುಲಿ ಇಂಟರ್ವ್ಯೂ ಎಲ್ಲ ಮಾಡ್ತಾಯಿದ್ದಾರೆ. ಸೊ ದಯವಿಟ್ಟು ಯಾರ್ಯಾರು ನೋಡ್ತಾ ಇದ್ದೀರಾ ವಿಡಿಯೋನ, ದಯವಿಟ್ಟು ಅವ್ರಿಗೊಂದು subscribe ಮಾಡಿ. ಯಾಕಂದರೆ ನಂತರ ಇವಾಗ ಡೈರೆಕ್ಟರ್ಗಳನ್ನ ಯಾರು ಕರೆದು ಒಂದು 2-3 shortfilm, 4 shortfilm ಮಾಡಿದ್ರೆ ಡೈರೆಕ್ಟರ್ನ ಕರೆದು ಯಾರು ಇಂಟರ್ವ್ಯೂ ಮಾಡಲ್ಲ. ಇವರು ಇಂಟ್ರೆಸ್ಟ್ ತೋರಿಸಿ ಅವ್ರ ಜೀವನದಲ್ಲಿ ಏನೇನು ಕಷ್ಟಗಳಾಯ್ತು, ಅವ್ರು ಹೆಂಗೆ ಸಿನಿಮಾಗೆ ಬಂದರು ಅಂತ ಅವ್ರು ಅದನ್ನೆಲ್ಲ ಹೊರಗಡೆ ತರಬೇಕು ಅಂತ ತುಂಬ ಪ್ರಯತ್ನ ಪಟ್ಟು ಈ ಥರ ಇಂಟರ್ವ್ಯೂಗಳೆಲ್ಲ ಮಾಡ್ತಿದ್ದಾರೆ. ನಂದಿದೆ ಫಸ್ಟ್ ಇಂಟರ್ವ್ಯೂ, ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಕ್ವಶನ್ಗಳೆಲ್ಲ ಕೇಳಿದ್ರು. ನಾನು ಏನು ನನಗೇನು ಅನಿಸ್ತೋ ಅದನ್ನು ನಾನು ಹೇಳಿದ್ದೀನಿ. ದಯವಿಟ್ಟು you and me YouTube ಚಾನಲ್ಗೆ ದಯವಿಟ್ಟು subscribe ಮಾಡಿ, ಲೈಕ್ ಮಾಡಿ. ಆಮೇಲೆ ಈ ವಿಡಿಯೋ ಎಸ್ಪೆಷಲಿ ನನ್ನ ವಿಡಿಯೋ ಇಷ್ಟ ಇದ್ದರೆ ದಯವಿಟ್ಟು ಯಾರಿಗಾನ ಶೇರ್ ಮಾಡಿ. ಯಾರನ್ನ shortfilm ಮಾಡಬೇಕು ಅಂತ ಇರ್ತಾರೆ ಅವ್ರಿಗೆ ಒಂದೆರಡು ಶೇರ್ ಮಾಡಿ. ಬಟ್ subscribe ಮಾತ್ರ ದಯವಿಟ್ಟು ದಯವಿಟ್ಟು subscribe ಮಾಡಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. Thank you ಎಲ್ರಿಗೂ, thank you.
ಹೌದಾನೆ? ಅದ್ರ ಪ್ರಕಾರ ನಾನು ಹೇಳ್ತೇನೆ, ದುಡ್ಡು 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 ದುಡ್ಡು, ದುಡಿಬೇಕು, ತಿನ್ನಬೇಕು, ಮೆರಿಬೇಕು.
ತಿನ್ನಬೇಕು.
ಎಷ್ಟು ಸೇವ್ ಮಾಡ್ಕೊಂತ ಇವಾಗ ದುಡ್ಕೊಂಡು, ಇವಾಗ ನಾವು ಕುಡೀಲಿ, ಸಿಗರೇಟ್ ಸೇಲಿ, ಏನೋ ಒಂದು ಮಾಡಿ, ಗುಟ್ಕಾ ಪಟ್ಕ ಅದೆಲ್ಲರೂ ಇರೋದೇ, ಇಲ್ಲ ಅಂತಲ್ಲ. ಆ ದುಡಿಯೋ ಟೈಮಲ್ಲೇ ನನಗಂತ ಇಷ್ಟು ಎತ್ತಿಟ್ಕೋಬೇಕು ನಾನು.
ಹ್ಞೂ.
ಇವ್ ನಮ್ಮ ಫ್ಯಾಮಿಲಿ ಇವು ಮಂತ್ಲಿ 20,000 ಸ್ಯಾಲ್ರಿ ಆಗಿರ್ತೈತೆ. 10,000 ಊರಿಗೆ ಕಳಿಸಿರ್ತೀನಿ, 10,000 ನನ್ನ ರೂಮ್ ರೆಂಟು, ನನ್ನ ಖರ್ಚು ಅಂತ 5,000 ಇಟ್ಕೊಂತಿರ್ತೀನಿ. 10,000 15,000 ಆಯ್ತು. ಇನ್ನು 5,000ನ ನನಗಂತ ಎತ್ತಿಟ್ಕೋಬೇಕು. ಅದೇ ಸಾವಿರ 5-10 ಸಾವಿರ 5-10 ವರ್ಷ ಈ ಥರ ಇಟ್ಟಿಟ್ಕೊಂಡ್ರೆ ನನ್ನ ಜೀವನಕ್ಕೆ ಆಧಾರ ಆಗದೆ. ಅವಾಗ ನಾನು ಮುಂದೆ ನನ್ನ ಹೆಂಡ್ತಿನ, ನನ್ನ ಮಕ್ಕಳನ್ನ ನಾನು ಚೆನ್ನಾಗಿ ನೋಡ್ಕೋಬೋದು. ಹೌದಾನೆ? ನನ್ನ ಪ್ರಕಾರ ಏನಾದರೂ ಅನ್ಕೊಳ್ಳಿ ಬ್ರೋ, ದುಡ್ಡೇ ಅಲ್ಲ.